ನಮ್ಮ ಮನೆಯಲ್ಲಿ ದಿನವೂ ಮಿರಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ್ನ ಸವಿಗೋಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿರಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ.
ಸಿಲುಬೆಯಲಿ ಏರಿದರು ನಗುವಿನ ಬಲವು ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಣ್ಣುಗಳೇ ಕೊನೆಯಾಗಲಿ ಕಣ್ಣಿನ ಹನಿಯಲ್ಲಿ ಹೃದಯಕ್ಕೆ ಹೂಮಳೆ.
ನಮ್ಮ ಮನೆಯಲ್ಲಿ ದಿನವೂ ಮಿರವು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ, ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ.
ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ, ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ.
ಕಣ್ಣೆರಡು ಇರಬಹುದು ನೋಟಗಳೊಂದೇ ಅಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವೇ? ಈ ಜೀವನ ಸಂಜೀವನ ಅಣ್ಣನ ಆಶಯ, ನೀ ಕೇಳು ಶುಭಾಶಯ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಸರಿ, ನಾನು ಒಳಗಡೆ ಹೋಗಿ ಅಡಿಗೆ ಮಾಡ್ತೀನಿ, ಆದಷ್ಟು ಬೇಗ ಬಂದ್ಬಿಡಿ.
ಆಯ್ತತ್ಗೆ.
ತಂಗಿ, ತಂದೆ ತಾಯಿಗಳಿಲ್ಲದ ನಾವು ಅಣ್ಣ ಅತ್ತಿಗೆಯರ ಅಕ್ಕರೆ ಅರೆ ರಾಜ ಮಹಾರಾಜ ಬೆಳೆಯಲಿಲ್ಲವೇ?
ಹೌದಣ್ಣ, ಅಣ್ಣ ಅತ್ತಿಗೆಯರು ನಮಗೋಸ್ಕರ ಹಗಲು ರಾತ್ರಿ ಎನ್ನದೇ ದುಡಿದು ನಮ್ಮ ಶ್ರೇಯಸ್ಸನ್ನೇ ಕಾಯ್ತಾ ಇದ್ದಾರಲ್ಲ ಅಣ್ಣ, ಅವರೇ ನಮ್ಮ ಪಾಲಿನ ದೇವ್ರು ಅಣ್ಣ, ದೇವ್ರು.
ಹಾಗೇನಿಲ್ಲಮ್ಮ ತಂಗಿ, ನೋಡು, ನೀನು ನನ್ನನ್ನಾಗಿ ಹುಟ್ಟಿದ್ದಕ್ಕೆ ನನ್ನ ಕರ್ತವ್ಯ ಮಾಡಿದ್ರೇನ ಇಷ್ಟೇ ತಂಗಿ. ನೀನು ಮತ್ತು ತಮ್ಮ ಯಾವಾಗಲೂ ನಗು ನಗುತ್ತಾ ಸಂತೋಷದಿಂದ ಇರ್ಬೇಕು ತಂಗಿ. ಅದೇ ನನ್ನ ಹಿರಿಯಾಸೆ ತಂಗಿ, ಅದೇ ನನ್ನ ಹಿರಿಯಾಸೆ.
ಅಣ್ಣ, ಈ ನಿನ್ನ ತಂಗಿ ಯಾವಾಗಲೂ ಹೀಗೆ ಸಂತೋಷವಾಗಿರ್ಬೇಕು ಅಂದ್ರೆ ನನ್ನೊಂದು ಮಾತನಾಡಿಸ್ಕೊಡ್ತೀನನ್ನ.
ಅದೇನಮ್ಮ ತಂಗಿ, ನೀನು ಸಂತೋಷವಾಗಿರ್ತೀನಂದ್ರೆ ಒಂದೇಕಮ್ಮ ಸಾವಿರ ಸಾವಿರ ಮಾತು ನಡ್ಸ್ಕೊಡ್ತೀನಿ. ಅದೇನಂದು ಕೇಳಮ್ಮ.
ಹಾಗಾದ್ರೆ ತಂದೆ ತಾಯಿಗಳ ಮೇಲೆ ಪ್ರಮಾಣ ಮಾಡಿ ಹೇಳಿ.
ತಂದೆ ತಾಯಿ ಮೇಲಾನೆ ಆಗಿದೆ, ಏನು ಕೇಳತ್ತಿ ಕೇಳಮ್ಮ.
ತಂಗಿ, ತಂದೆ ತಾಯಿ ಆನೆಯಾಗಿ ಮೇಲಾಗಿ ಈ ಕುಂತದ ದೈವದ ಸಾಕ್ಷಿಯಾಗಿ ಖಂಡಿತ ನೀನು ಮಾತನಾಡಿಸ್ಕೊಡ್ತೀನಿ. ಅದೇನಂತ ಕೇಳಮ್ಮ.
ಅಣ್ಣ, ಈ ಊರ ಪ್ರದೀಪ್ ಸಾವ್ಕಾರರ ಅಣ್ಣನ ಮಗನಾದ ಶಿವರಾಜನನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಣ್ಣ. ಅವರು ತುಂಬಾ ಒಳ್ಳೆಯವರು, ತುಂಬಾ ಗುಣವಂತರು, ಮೇಲಾಗಿ ಶ್ರೀಮಂತರು. ನಾನು ಅವರು ಒಂದೇ ಕ್ಲಾಸ್ನಲ್ಲಿ ಓದ್ತಾ ಇದ್ದೀವಿ. ಅವರನ್ನೇ ಮದುವೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ವಿ ಅಣ್ಣ. ದಯವಿಟ್ಟು ಇದಕ್ಕೆ ಒಪ್ಪಿಗೆ ಕೊಡ್ಬೇಕು.
ತಂಗಿ, ತಂಗಿ, ಎಂತ ಹುತ್ತಿನಲ್ಲಿ ಕೈ ಹಾಕಿದೆಯಮ್ಮ ತಂಗಿ, ಎಂತ ಹುತ್ತಿನಲ್ಲಿ.
ತಂಗಿ, ಸ್ವಾರ್ಥಕವಾಯಿತಮ್ಮ, ಸ್ವಾರ್ಥಕವಾಯಿತು. ಚಿಕ್ಕಂದಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡಿದ್ದ ನಿನಗೆ ಅಂಗೈ ಎರಗಿನಿಯಂತೆ ಜೋಪಾನ ಮಾಡಿ ನಿನಗೆ ಡಿಗ್ರಿವರೆಗೆ ಓದಿಸಿದ್ದಕ್ಕೆ ಸ್ವಾರ್ಥಕವಾಯಿತು. ತಂಗಿ, ಒಬ್ಬ ಬಡವನ ಕೈ ಹಿಡಿದರೆ ಸಂತೋಷವಿತ್ತು. ಹೋಗಿ ಹೋಗಿ ಎಂತವನ ಕೈ ಹಿಡಿದಿಯಮ್ಮ? ನಮ್ಮ ಮನೆತನಕ್ಕೆ ಕಡುವೈರಿ ಆದ ಆ ಪ್ರದೀಪ್ ಸಾವುಕಾರ ಮನೆಯಲ್ಲಿ ಕೈ ಹಾಕಿದೆಯಲ್ಲ, ನಿನಗೆ ತಂಗಿಯಲ್ಲಲೇ ಇಲ್ಲ ರಾಕ್ಷಸಿಯನಲೇ?
ಅಣ್ಣ, ಪ್ರದೀಪ್ ಸಾವ್ಕಾರು ನಮ್ಗೆ ಕಡುವೈರಿ ಆಗಿರ್ಬೋದು, ಆದ್ರೆ ಶಿವರಾಜ ಅಲ್ವಲ್ಲ.
ತಂಗಿ, ನಾಗರ ಹಾವು ಹೆಡೆ ಬಿಚ್ಚಿ ಆಡುತ್ತಿರುವುದನ್ನು ಕಂಡು ಅದನ್ನು ಎತ್ತಿ ಮುತ್ತು ಕೊಡಬೇಕು ಅನಿಸ್ತೈತಿ. ಆದ್ರ ಅದರ ಬಾಯಿಯಲ್ಲಿ ವಿಷ ತುಂಬಿರ್ತದಮ್ಮ. ನೋಡು, ಹಾವಿನ ಬಾಯಲ್ಲಿ ಮಾತ್ರ ವಿಷ ತುಂಬಿದ್ರ ಆ ನೀಚ ಶ್ರೀಮಂತರ ಮೈಯೆಲ್ಲ ವಿಷ ತುಂಬಿರ್ತದ ಅನ್ನೋದನ್ನು ಮಾತ್ರ ಮರಿಬೇಡ ತಂಗಿ, ಮರಿಬೇಡ.
ಅಣ್ಣ, ನೀವೇನೆಂದ್ರೂ ಸರಿ, ಆದ್ರೆ ನನ್ನ ನಿರ್ಧಾರವನ್ನ ನಾನು ಯಾವತ್ತೂ ಬದಲಿಸೋದಿಲ್ಲ ಅಣ್ಣ. ನೀವು ಸಂತೋಷದಿಂದ ನನ್ನನ್ನ ಮದುವೆ ಮಾಡ್ಕೊಡ್ತೀರೋ ಅಥವಾ ನೀವು ಹೀಗೆ ನನ್ನನ್ನ ಬಿಟ್ರೆ ನೀವು ಖಂಡಿತವಾಗ್ಲೂ ಈ ನಿಮ್ಮ ತಂಗಿಯ ಶವ ಸಂಸ್ಕಾರ ಮಾಡ್ಬೇಕಾಗತ್ತೆ ಅಣ್ಣ.
ಬೇಡ ತಂಗಿ, ಬೇಡ ಬೇಡ.
ಕೊಟ್ಟ ಮಾತಿಗೆ ತಪ್ಪಿ ನಡೆಯೋರು ನಾವಲ್ಲ. ತಂಗಿ ನೋಡು, ಆ ಕವಿ ಕಲ್ಪನೆಯಲ್ಲಿ ನಿನ್ನ ಜೀವನ ಹೇಗೆ ರಚಿತಾರೆ ಅದನ್ನು ಕಾದ್ ನೋಡ್ಬೇಕಮ್ಮ.
ಅಣ್ಣ, ನೀವು ಯಾವುದಕ್ಕೂ ಚಿಂತಿಸಿದ್ರಣ್ಣ, ಅವರು ತುಂಬಾ ಒಳ್ಳೆಯವರು. ಅವರ ಮೇಲೆ ನನಗೆ ನಂಬಿಕೆ ಇದೆ ಅಣ್ಣ. ಮೇಲಾಗಿ ಒಂದೇ ಕ್ಲಾಸ್ನಲ್ಲಿ ಓದ್ದವರು ಅಣ್ಣ. ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ.
ತಂಗಿ, ನೀನೆಷ್ಟೇ ಓದಿದರೂ ಒಂದು ಹೆಣ್ಣಮ್ಮ. ಹೆಣ್ಣಿನ ಬುದ್ಧಿ ಮೊಳಕಾಲ ಕೆಳಗೆ ಎಂದ ಹೇಳುವ ಜ್ಞಾನಿಗಳ ಮಾತು ಸತ್ಯವಾಯಿತು. ಹೆಣ್ಣು ಬಣ್ಣದ ಮಾತಿಗೆ ಬೇಗನೆ ಮರುಳಾಗುತ್ತಾಳಮ್ಮ, ಬೇಗನೆ ಮರುಳಾಗುತ್ತಾಳೆ.
ತಂಗಿ, ಈ ತಂಗಿ, ನೀನ್ ಚಿಕ್ಕವಳಿದ್ದಾಗ ಏನೇನೋ ಕನಸುಗಳು ಇಟ್ಕೊಂಡು ಕೂತಿದ್ಯಾ, ನನ್ನ ತಂಗಿನ ಡಾಕ್ಟರ್ ಮಾಡಬೇಕು ಅಂತ. ನೀನು ಸಾಲಿಗೆ ಹೋಗುವಾಗ ನಿನ್ನ ಈ ಹೆಗಲ್ ಮೇಲೆ ಕುಣಿಸ್ಕೋತಿದ್ಯಾ, ತಮ್ಮನ್ನ ಈ ಹೆಗಲ್ ಮೇಲೆ ಕುಣಿಸ್ಕೋತಿದ್ದ, ಓಡ್ಕೋತ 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 ಸಾಲಿಗೆ ಹೋಗಿ ಬಿಟ್ಟು ಬರ್ತಿದ್ದ. ಅದನ್ನೆಲ್ಲ ಮರೆತ ನೀಚ ಶ್ರೀಮಂತನ ಕೈ ಹಿಡಿತನಂತೀಯಲ್ವೇ ಯವ್ವ. ತಂಗಿ ನೋಡು, ಇಷ್ಟಂತೂ ಆತ. ಇನ್ನು ಮುಂದಾದ್ರೂ ಒಂದು ನಿರ್ಧಾರಕ್ಕೆ ಬರೋಣ ತಂಗಿ. ತಂಗಿ, ನಿನ್ನ ದೈವದಲ್ಲಿ ಇದ್ದದ್ದನ್ನು ಬದಲಾಯಿಸಕ್ಕಾಗೋದಿಲ್ಲ ತಂಗಿ. ಒಂದು ಮಾತು ನೆನಪಿಲ್ಲ ತಂಗಿ, ಒಂದು ಮಾತು.
ಅದೇನಂತ ಹೇಳಣ್ಣ.
ತಂಗಿ, ಇಷ್ಟಪಟ್ಟು ಮಾಡಿಕೊಂಡು ಗಂಡ ನಾಳೆ ಮನೆಗೆ ಕರ್ಕೊಂಡು ಹೋದಂದ್ರ, ಕಷ್ಟ ಕೊಟ್ಟಂದ್ರ ಹೆಂಗ್ ಬೇಯವ್ವ?
ಹಾಗೇನ್ ಮಾಡೋದಿಲ್ಲಣ್ಣ, ಅವರು ದೇವರಂತವ್ರನ್ನ, ಅವ್ರ ಮೇಲೆ ಬಲವಾದ ನಂಬಿಕೆ ನನಗಿದೆ ಅಣ್ಣ. ಅಂತ ಪ್ರಸಂಗ ಏನಾದ್ರೂ ಬಂದಿದ್ದೆ ಆದ್ರೆ ಅದೇ ಮನೆಯಲ್ಲಿ ಬಿದ್ದು ಸಾಯುವೆ ಹೊರತು ತವರ ಮನೆಯ ಕೀರ್ತಿಗೆ ಯಾವತ್ತೂ ಕಳಂಕ ತರುವ ಹೆಣ್ಣು ನಾನಾಗೋದಿಲ್ಲಣ್ಣ. ಇದು ನಿನ್ನ ಪಾದದಾನಿಗೂ
ಸಾಕು ತಂಗಿ, ಸಾಕು. ಇಷ್ಟು ಅರಿತು ಬಾಳಿದ್ರೆ ಸಾಕು ತಂಗಿ. ಮುಂದಿನ ವಾರವೇ ನಿಮ್ಮ ಮದುವೆ ಮಾಡಿ ಮುಗಿಸ್ತೀರಿ. ನಡೆಯ ಬಾ, ಒಳಗಡೆ ಹೋಗೋಣ.
ನಡಿಯಣ್ಣ.